ಇಲ್ಲ ಬೀರ್ ಬೀರ್ನೆ ಕಟ್ ಮಾಡೇ, ಅದೆಷ್ಟೊತ್ತು ಮಾಡ್ತೀಯ? ಒಂದೆರಡು ಈರುಳ್ಳಿ ಒಂದೆರಡು ಬೆಳ್ಳುಳ್ಳಿ ಕಟ್ ಮಾಡಕ್ಕೆ ಒಂದ್ ದಿವಸ ತಗೊಂಡಮ್ಮ ನೀನಂತೂ. ಹಾ ಹೋಗತ್ಲಾಗಿ ನನ್ಗೆ ಬೆಳಿಗ್ಗೆಯಿಂದ ಈ ಹಸುಗಳ ಜೊತೆ ಅರ್ಧ ಬರ್ದಾಡ್ಕೊಂಡ್ ಬರ್ದಾಡ್ಕೊಂಡ್ ಸಾಕಾಗ್ಬಿಟ್ಟೈತೆ. ಒಂದ್ ಗಳಿಗೆ ಬಿರ್ನೆ ಊಟ ಮಾಡ್ಬಿಟ್ಟು ಒಂದ್ ಗಳಿಗೆ ಮಲ್ಕಣನ ಅಂತ ನೋಡಿದ್ರೆ ನೀನ್ ಇನ್ನೂ ಒಂದ್ ದಿವಸ ತಗೊಂತಿದೀಯಮ್ಮ ಅತ್ಲಾಗಿ. ಆ ಹೋಗತ್ಲಾಗಿ.
ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ್ ಆಡ್ತೀಯ ತಡಿಯಜ್ಜ. ಆಹಾ, ಯಾವತ್ತು ಒತ್ತಾಗ್ದಲೇ ಇರೋದು ನಿನಗೆ ಇವತ್ತು ಒತ್ತಾಗ್ ಕುಂತೈತ್ ನೋಡು. ಅದ್ಯಾಕೆ ಹಿಂಗ್ ಆಡ್ತೀಯ ತಡಿ ಒಂದ್ರಿಟು. ಈ ಹಾಳಾದಿದು ಈರುಳ್ಳಿ ಬೇರೆ ಕಟ್ ಮಾಡಕ್ ಹೋದ್ರೆ ಕಣ್ಣೆಲ್ಲ ಉರಿತೈತತ್ಲಾಗಿ.
ಹುಡ್ಗ ಎತ್ಲಾಗ ಹೋದ್ನು ಏನೋ, ಒಂದ್ ಗಳಿಗೆ ಟಿವಿನಾರ ಹಾಕಿದ್ರೆ ನೋಡ್ಕೊಂಡಾರ ಕೂತ್ಕೊಂಡು ಬೇಜಾರ್ನಾರ ಕಳೀತಿದ್ದೆ ಅತ್ಲಾಗಿ. ಹಾ ಎತ್ಲಾಗ ಹೋದ್ನು ಲೇ ಪಾಪ, ಬಾರ ಇಲ್ಲಿ. ಆ ರಿಮೋಟ್ ಎಲ್ಲಿಟ್ಟಿಯೋ ಈ ಹುಡ್ಗ ಅಂತೂ ಅದೆಂತದ ಗೊಂಬೆದೆಲ್ಲ ಹಾಕೊಂಡ್ ಕುತ್ಕೊಂಡು ಬೇರೆ ಬೇರೆದೆಲ್ಲ ಚೇಂಜ್ ಮಾಡ್ತಾರಂತ ಆ ರಿಮೋಟನ್ನೇ ತಗೊಂಡೋಗ್ಬಿಟ್ಟು ಬಚ್ಚಿಟ್ಟೆನಲ್ಲ, ಏನ್ ಮಾಡೋಣ ಈ ಹುಡುಗನ? ಹಾ ಬರ್ತಾ ಬರ್ತಾ ಯಾಕ ಈ ಹುಡುಗ ಬಾಳ ತರಲೆ ಕಲ್ತು ಬಿಟ್ಟಿದ್ದಾನೆ. ಬಾರ್ಲ ಪಾಪ ಇಲ್ಲಿ, ರಿಮೋಟ್ ಎಲ್ಲ ಐತ್ ಬಾರ, ಕೊಡ ಬಾರ ಇಲ್ಲಿ, ಒಂದ್ ಗಳಿಗೆ ಟಿವಿನಾರ ನೋಡ್ತೀನಿ ಬಾರ ಇಲ್ಲಿ.
ಏನ್ ಗೌಡ್ರೆ, ಅಪ್ರೂಪಕ್ ನಮ್ಮಂತ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಬರ್ರಿ ಕೂತ್ಕೊ ಬರ್ರಿ.
ಇದೇನ್ ಗೌರಜಿ ಇದು, ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಹಣ್ಣು ಕೊತ್ತಂಬರಿ ಸೊಪ್ಪೆಲ್ಲ ಇಲ್ಲೇ ಕುಯ್ಕೊಂಡ್ ಕೂತ್ಕೊಂಡ್ಬಿಟ್ಟಿಯಾ? ಏನ್ ಸಮಾಚಾರ? ಹಾ ಹಾ ಏನ್ ಇವತ್ತು ಕೋಳಿ ಗಿಳಿ ತಂದಿರ ಏನಜ್ಜಿ? ಕೋಳಿ ಸಾಂಬಾರ್ ಮಾಡ್ತಿದ್ದೀರಾ?
ಹ್ಞೂ ಕಣ್ರಿ ಗೌಡ್ರೆ, ಮನೆದೇ ನಾಟಿ ಕೋಳಿ ಹುಂಜ ಕೊಟ್ ಮಾಡಿದ್ದು ಕಣ್ರಿ. ಆ, ಇನ್ನೇನಿಲ್ಲ, ಅದಕ್ಕೆ ಸಾಂಬಾರ್ ಮಾಡ್ಕೊ ಕುಂತಿದ್ವು. ಬರ್ರಿ ಕುತ್ಕೊ ಬರ್ರಿ, ಊಟ ಮಾಡ್ಕೊಂಡು ಹೋಗಿರಂತೆ. ಇನ್ನೇನ್ ಸಾಂಬಾರ್ ಆಗುತ್ತೆ, ಊಟ ಮಾಡ್ಕೊಂಡು ಹೋಗಿರಂತೆ, ಕುತ್ಕೊ ಬರ್ರಿ.
ಕಣಜಿ, ಇನ್ನು ಇವಾಗಿನ್ನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡ್ ಕುಂತೀಯ ನೀನು? ಇನ್ನು ಇವೆಲ್ಲ ಕಟ್ ಮಾಡಿ ಖಾರ ಎಲ್ಲ ಮಾಡಿ ಅದಾದ್ಮೇಲೆ ಸಾಂಬಾರ್ ಮಾಡೋದು ಯಾವಾಗ? ನನ್ಗೆ ಊಟಕ್ಕೆ ಹಾಕೋದು ಯಾವಾಗ? ಹಾ ಇನ್ನು ಇವಾಗ ಕಟ್ ಮಾಡ್ಕೊಂಡ್ ಕುಂತೀಯಮ್ಮ ನೀನು?
ಯಾ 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 ನೋಡ್ರಿ ಗೌಡ್ರೆ, ನೀವ್ ಹೆಂಗ್ ಮಾತಾಡ್ತೀರಂತ. ಅದೆಷ್ಟೊತ್ತು ಒಂದ್ ದಿವಸ ಆಗುತ್ತಾ? ಏನೊಂದ್ ಅರ್ಧ ಗಂಟೆಲಿ ಆಗ್ಬಿಡುತ್ತೆ. ಕುತ್ಕೊಳ್ರಿ, ಏನು ಆಗಲ್ಲ, ಊಟ ಮಾಡ್ಕೊಂಡು ಹೋಗಿರಂತೆ.
ಯಾಕ್ರಿ ಗೌಡ್ರೆ ಹಿಂಗ್ ಬಂದ್ಬಿಟ್ಟಿರ ಮಂತವ? ಹಾ ಬರ್ರಿ ಕೂತ್ಕೊ ಬರ್ರಿ. ಏನಿಲ್ ಕಣ್ರಂಗಣ್ಣ, ನಾಳೆ ಒಂಚೂರು ಅದೇ ನಮ್ಮ ಅಡಿಕೆ ತೋಟ ಆಯ್ತು ನೋಡು, ಆ ಅಡಿಕೆ ತೋಟಕ್ಕೆ ಒಂಚೂರು ರೋಟ್ ಓಡಿಸ್ಬೇಕಿತ್ತು ಕಣಜ. ಅದಕ್ಕೆ ನಮ್ಮ ಕುಮಾರಣ್ಣಂಗೆ ಹೇಳಕ್ ಬಂದೆ. ಹಾ ಏನಪ್ಪ ಕುಮಾರಣ್ಣ, ನಾಳೆ ಬರ್ತೀಯನಪ್ಪ? ಹಾ ಒಂದ್ ಮೂರು ಮೂರುವರೆ ಗಂಟೆ ಆಗುತ್ತೆ, ಬಂದತ್ಲಾಗ ಹೊಡ್ಕೊಂಡು ಹೋಗಿದ್ರು ಆಗ್ತಿತ್ತು ಒಂಚೂರು. ಹಾ ತೇವಾನು ಇಲ್ಲ ಏನಿಲ್ಲ, ಆರಾಮಾಗೈತೆ, ಚೆನ್ನಾಗೈತೆ ರೋಟ್ ಹೊಡೆಯಕ್ಕೆ, ಅದಕ್ಕೆ ಬಂದೆ. ಬರ್ತೀಯನ ನಾಳೆ? ಬರ್ತೀಯಾ ಏನೋ ಬೇರೆಯವ್ರದ್ದು ಯಾರ್ದಾರ ಒಪ್ಕೊಂಡಿದ್ಯಾ ಏನು? ನಾಳೆ ಏನ್ರಿ ಗೌಡ್ರೆ? ನಾಳೆ ಅಂದ್ರೆ ಇವ್ರದ್ದು ಬೇರೆ ಒಪ್ಕೊಂಡಿದ್ದೆ ಕಣ್ರಿ, ಯಾರ್ದಂತೀರಾ, ನಮ್ಮ ಶಂಕರಣ್ಣವ್ರದ್ದು ಬೇರೆ ಒಂದ್ ಎರಡು ಗಂಟೆ ಆಗುತ್ತೆ, ಅದನ್ನ ಒಪ್ಕೊಂಡಿದ್ದೆ. ನಿಮ್ಗೆ ಅರ್ಜೆಂಟ್ ಇಲ್ಲ ಅಂದ್ರೆ ಬೇಕಾದ್ರೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಆ ಶಂಕರಣ್ಣವ್ರದ್ದು ತೋಟ ಎಲ್ಲ ರೋಟ್ ಹೊಡ್ಕೊಂಡು ತಿರ್ಗಾ ಬಂದ್ಬಿಟ್ಟು ನಿಮ್ಮ ತೋಟ ಹೊಡ್ಕೊಂಡ್ ಬರ್ತೀನಿ ನೋಡ್ರಿ. ಹಾ ಹಂಗಾದ್ರೆ ಬೇಕಾದ್ರೆ ಬರ್ತೀನಿ, ಇಲ್ಲ ಅಂದ್ರೆ ನಾಳೆ ಅರ್ಜೆಂಟ್ ಅಂದ್ರೆ ಆಗಲ್ಲ ಕಣ್ರಿ ಗೌಡ್ರೆ. ಯಾವಾಗ್ಲಾದ್ರೂ ಬಂದು ನಿನಗೆ ಟೈಮ್ ಯಾವಾಗ ಸಿಗುತ್ತೋ ಒಟ್ನಲ್ಲಿ ಹೊಡ್ಕೊಂಬಾರ. ಹಾ ನಾನೇನು ಇಂಥ ಟೈಮ್ ಅಂತಾನೆ ನೀ ಹೇಳಲ್ಲ, ಇನ್ನೇನು ನಿಮ್ದು ತೋಟದ ಪಕ್ಕದಲ್ಲೇ ಅಲ್ವಾ ನಮ್ದು ಇರೋದು. ಹಾ ನಿಮ್ದು ಏನಾದ್ರು ತೋಟ ಏನಾರು ಗೇಯಕ್ಕೆ ಹೋದ್ರೆ ಅತ್ಲಾಗಿ ಬಂದು ಹೊಡ್ಕೊಂಬಂದ್ಬಿಡು ಅಂತ ಅರ್ಜೆಂಟ್ ಏನಿಲ್ಲ, ಆದ್ರೆ ಹದ ಹೋಗ್ಬಿಡುತ್ತಂತ ಅಷ್ಟೇ, ಜಾಸ್ತಿ ತ್ಯಾವಾಗಿವ ಏನಿಲ್ಲ. ತಿರ್ಗಾ ಮಳೆ ಗಿಳೆ ಬಂದ್ರೆ ಮತ್ತೆ ತಿರ್ಗಾ ಒಂದ್ ವಾರ ಕಾಲಿಡಕ್ಕಾಗಲ್ಲ ಅಲ್ಲಿ ಒಳಗಡೆ ಎಲ್ಲ ಕಿಚಿ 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 ಅಂತಿರುತ್ತೆ. ಅದಕ್ಕತ್ಲಾಗೆ ಹೇಳುವಾಗನ ಅಂತ ಬಂದೆ ಕಣ. ನಿನಗೆ ಒಟ್ನಲ್ಲಿ ಟೈಮ್ ಯಾವಾಗ ಸಿಗುತ್ತೋ ಅವಾಗ ರೋಟ್ ಹೊಡ್ಕೊಂಡ್ ಬಂದ್ಬಿಡತ್ಲಾಗಿ, ಸರಿನಾ? ಹಾ.
ಹ್ಞೂ ಕಣ ಆಯ್ತು ಹೇಳ್ರಿ ಗೌಡ್ರೆ, ಯಾವ್ದಾರ ಒಂದು ಟೈಮ್ ನೋಡ್ಕೊಂಬಿಟ್ಟು ನಾನು ಹೊಡ್ಕೊಂಬರ್ತೀನಿ ಬಿಡ್ರಿ. ಹಾಂ ಅದು ಯಾವುದು ಮೂರು ಪಟ್ಟೆನೂ ಏನು ತಿರ್ಗಾ ಅದು ಇನ್ನೊಂದು ತೋಟ ಆಯ್ತು ನೋಡ್ರಿ, ಆ ತೋಟದಕ್ಕೆ ಹೊಡ್ಕೊಂಬರ್ಬೇಕಾ ಏನು ಸದ್ಯ ನಮ್ಮ ನಮ್ಮ ತೋಟದ ಪಕ್ಕದಲ್ಲಿ ಐತಲ್ಲ ಆ ತೋಟ ಮಾತ್ರನಾ? ಏ ಸದ್ಯ ಈಗ ನಿಮ್ಮ ತೋಟದ ಪಕ್ಕದಲ್ಲಿ ಐತ್ ನೋಡು ಅಡಿಕೆ ತೋಟ, ಅದನ್ನ ಮಾತ್ರ ಹೊಡ್ಕೊಂಬಾರ ನೋಡೋಣಂತೆ. ಅಲ್ಲಿಂದ ಬೇಕಾದ್ರೆ ಇನ್ನು ದುಡ್ಡು ಬೇರೆ ಇಲ್ಲ ಏನಿಲ್ಲ, ನೋಡೋಣಂತೆ. ಡೀಸೆಲ್ಗೆ ಏನಾರ ದುಡ್ಡು ಗಿಡ್ ಬೇಕಿತ್ತೇನಪ್ಪ? ಹಾ ಕುಮಾರಣ್ಣ ಕೊಟ್ಟೋಗಣ ಏನೋ ಎಲ್ಲ ರೋಟ್ರೆಲ್ಲ ಹೊಡ್ಕೊಂಬಂದಾದ್ಮೇಲೆ ಬೇಕಾದ್ರೆ ತಗೊಂತೀಯ? ಇಲ್ಲ ಕಂಡು ಹೋಗ್ರಿ ಗೌಡ್ರೆ, ಕೊಡಿರಂತೆ ದುಡ್ಡು. ದುಡ್ಡೇನು ಎತ್ಲಾಗೂ ಏನು ಹೋಗಲ್ಲ ನೀವು, ಹಾ ಅಂತ ಅರ್ಜೆಂಟ್ ಏನಿಲ್ಲ, ಹೋಗ್ರಿ ಕೊಡಿರಂತೆ. ಸರಿ ಕಣಪ್ಪ ಆಯ್ತು ಹಂಗಾರೆ ಬರೋಣ, ನಾನು ಒತ್ತಾಯ್ತು ಕಣ್ ಹೋಗ್ತೀನಿ. ಅಯ್ಯ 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 ತಡೀರಿ ಗೌಡ್ರೆ, ಅದ್ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತೀರ? ಟೀನಾರ ಇಡ್ತೀನಿ ತಡ್ರಿ, ಟೀ ಕುಡ್ಕೊಂಡು ಹೋಗಿರಂತೆ ತಡ್ರಿ. ಆಹಾ ಅದೇನ್ ಬಂದ ತಕ್ಷಣನೇ ಹೋಗ್ತೀರಂತ ಕುಂತೀರಾ, ತಡ್ರಿ ಒಂದ್ ಗಳಿಗೆ ಕುತ್ಕೊಂಡು ಹೋಗಿರಂತೆ ಟೀಗಿ ಕುಡ್ಕೊಂಡು. ಎಲ್ಲ ಬೇಡ ಕಣ್ ರಂಗಜ್ಜ, ಸುಮ್ನಿರಿ ಇವಾಗ ಏನು ಬೇಡ ಟೀಗಿ, ಇನ್ನೇನು ಊಟ ಮಾಡೋ ಟೈಮ್ ಆಯ್ತು, ತಿರ್ಗಾ ಇವಾಗ ಟೀ ಕುಡಿದ್ರೆ ಊಟ ಮಾಡೋಕ್ಕಾಗಲ್ಲ ನೋಡು. ಹಾ ಬೇಡ ಸುಮ್ನಿರಿ, ಇವಾಗ ಹೋಗ್ತೀನಿ ನಾನು. ಎಲ್ಲ ಟೀ ಕುಡಿದಿಲ್ಲ ಅಂದ್ರೂ ಪರವಾಗಿಲ್ಲ, ಊಟ ಮಾಡ್ಕೊಂಡು ಹೋಗಿರಂತೆ ತಡೀರಿ ಗೌಡ್ರೆ. ನಾಟಿ ಕೋಳಿ ಹುಂಜದ ಸಾಂಬಾರ್ ಮಾಡಿಸ್ತಿದೀವಿ, ಹಾ ತಡ್ರಿ ಇರ್ಲಿ, ಊಟ ಮಾಡ್ಕೊಂಡು ಹೋಗಿರಂತೆ. ಎಲ್ಲ ಇಲ್ಲ ಕಣ್ರಂಗಜ್ಜ, ಇನ್ಯಾವತ್ತಾದ್ರೂ ಬಿಡು ಮಾಡ್ಕೊಂಡ್ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ, ಸುಮ್ನಿರ್ರಿ ಇವಾಗ ಟೈಮ್ ಇಲ್ಲ, ನಾನು ಬರೋಣ. ಸರಿ ಕಣ ಆಯ್ತು ಹೋಗಿ ಬರ್ರಿ ಗೌಡ್ರೆ, ಇನ್ನೇನು ಮಾಡೋಣ, ಊಟನೂ ಮಾಡಲ್ಲ ಅಂತೀರಾ, ಟೀನೂ ಕುಡಿಯಲ್ಲ ಅಂತೀರಾ, ಹಾ ಅರ್ಜೆಂಟಲ್ಲೇ ಹೋಗ್ತಿದ್ದೀರಾ, ಏನು ಕೆಲಸ ಆಯ್ತೋ ಏನೋ, ಹೋಗಿ ಬರ್ರಿ ಇನ್ನೇನು ಮಾಡೋಣ.
ಅತ್ತೆ ರೆಡಿ ಆಯ್ತನತ್ತೆ, ಎಲ್ಲ ಕಟ್ ಮಾಡ ಆಯ್ತಾ?
ಸರಿ ಕಣಪ್ಪ ಆಯ್ತು, ನಾನು ಹೋಗಿ ಬರ್ದೇನಪ್ಪ. ಹಾ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ. ಹಾ ನೀವು ಊಟ ಮಾಡಿ ಮಲಗಿರಿ, ಇನ್ನೇನು ಬರ್ತೀನಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಸರಿ ಕಣಪ್ಪ ಆಯ್ತು ಹೋಗ್ಬಾ, ಜೋಪಾನ ಕಣೋ.
ಇದ್ಯಾಕ್ರಿ ನೀವೆಲ್ಲ ಹೋಗ್ತಿದ್ರ ಇವಾಗ ಊಟ ಮಾಡೋ ಟೈಮಲ್ಲಿ ಎಲ್ಲ ಹೋಗ್ತಿದ್ರಿ ನೀವು? ಎಲ್ಲ ಹೋಗ್ಬೇಡ್ರಿ, ಮಂತಾವಲೆ ಇರ್ರಿ ಸುಮ್ನೆ.
ಇಲ್ಲ ಎಲ್ಲೂ ಇಲ್ಲ ಕಣೆ, ಆ ಪರಮೇಶ್ವರನ ಮನೆಗೆ ದೇವ್ರು ಕರ್ಕೊಂಬಂದಾರ ನೋಡು, ಅದಕ್ಕೆ ಏನೋ ಊಟ ಎಲ್ಲ ಮಾಡಿಸಿದ್ದಾರೆ, ಅದಕ್ಕೆ ಹೋಗತ್ಲಾಗ ಊಟ ಮಾಡ್ಕೊಂಡ್ ಬರ್ತೀನಿ. ಪಾಪ ಹೇಳೈತೆ, ಎರಡು ಮೂರು ಸಲ ಹೇಳೈತೆ, ಒಬ್ರಾದ್ರೂ ಮನೆಗೆ ಒಬ್ರಾದ್ರೂ ಹೋಗಿ ಊಟ ಮಾಡ್ಕೊಂಡ್ ಬರಲಿಲ್ಲ ಅಂದ್ರೆ ಸರಿ ಆಗಲ್ಲ ಕಣೆ, ಸುಮ್ನಿರು ಬೇಡ, ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ.
ಯಾಕಂದ್ರೆ ಮೊದ್ಲೇ ಹೇಳ್ಬೇಕಿತ್ತಾನೆ ನೀವು, ನಿಮ್ಗೂ ಸೇರ್ಸಿ ನಾನು ಅಡಿಗೆ ಎಲ್ಲ ಮಾಡ್ಬಿಟ್ಟಿದ್ದೀನಿ, ಇವಾಗ ನೋಡಿದ್ರೆ ಹಿಂಗ್ ಹೇಳ್ತಿದ್ದೀರಪ್ಪ ನೀವು, ಮೊದ್ಲೇ ಹೇಳೋದಲ್ವಾ?
ಇಲ್ಲ ಇಲ್ಲ ಕಣೆ, ಅಮ್ಮಂಗೆ ಹೇಳಿದ್ದೆ, ಅಮ್ಮ ನಿನಗೆ ಹೇಳೋದು ಮರ್ತೋಗ್ಬಿಟ್ಟಾರೇನೋ, ಸುಮ್ಮನೆ ಇವಾಗ ಹೋಗಿ ಬರ್ತೀನಿ, ಅದ್ಯಾಕೆ ಹಿಂಗೆ ಆಡ್ತೀಯ?
ಹ್ಮ್ ಸರಿ ಸರಿ ಆಯ್ತು, ಹೋಗ್ ಬರ್ರಿ. ಆ ಒಬ್ರೇ ಹೋಗಕ್ ಹೋಗ್ಬೇಡ್ರಿ, ಬೈಕಲ್ಲಿ ನಿಮ್ಮಿಂದ ಯಾರ್ಗಾರ ಕೂರಿಸ್ಕೊಂಡು ಹೋಗ್ರಿ, ಯಾರು ಬರ್ತಾರೇನಂತ ಊರವ್ರು ಬರ್ತಿರ್ತಾರೆ, ಆ ಯಾರ್ಗಾರು ಕರ್ಕೊಂಡು ಹೋಗ್ರಿ ಜೊತೆಲಿ. ಆ ಇಲ್ಲಂದಿದ್ರೆ ಊರೊಳಗಡೆ ಇದ್ದಿದ್ರೆ ಹೋಗ್ಬೋದಿತ್ತು, ತೋಟದ ಮನೆ ಬೇರೆ ಭಯ ಆಗುತ್ತಪ್ಪ ರಾತ್ರಿ ಕತ್ಲೆ ಟೈಮಲ್ಲಿ ಹೋಗೋದಕ್ಕೆ. ಹ್ಮ್ ಸರಿ ಆಯ್ತು, ಯಾರ್ಗಾರ ಜೊತೆಲಿ ಕರ್ಕೊಂಡು ಹೋಗ್ರಿ, ಒಬ್ರೇ ಹೋಗಕ್ ಹೋಗ್ಬೇಡ್ರಿ.
ಹ್ಞೂ ಕಣೆ ಹೇಳೆ, ನಾನು ಒಬ್ಬನೇ ಏನು ಹೋಗಲ್ಲ, ಅವ್ನು ಇವನು ಬರ್ತೀನಂತ ಹೇಳಿದಾನೆ, ಜೊತೆಲಿ ಕರ್ಕೊಂಡು ಹೋಗ್ತೀನಿ ಅಂತ. ಇಬ್ರಾಳನ್ನು ಹೋಗ್ತೀವಿ, ಇಬ್ರಾಳನ್ನು ವಾಪಸ್ ಬರ್ತೀವಿ, ನೀನೇನು ಎದ್ರಕ್ಕೆ ಹೋಗ್ಬೇಡ.
ಮತ್ತೆ ಎಲ್ಲ ಆಗಿದ್ರೆ ಅತ್ಲಾಗೆ ಜಾರಿಗೆ ಹಾಕ್ಕೊಡ್ರಿ. ಅತ್ಲಾಗ ಹೋಗ್ಬಿಟ್ಟು ನಾನು ನೇತ್ರಕ್ಕನ ಹತ್ರ ಹೋಗ್ಬಿಟ್ಟು ಖಾರಕ್ಕೆಲ್ಲ ರೆಡಿ ಮಾಡಿಸ್ಕೊಂಡ್ ಬರ್ತೀನಿ ಅತ್ಲಾಗೆ ಮಿಕ್ಸಿಲಿ ಹಾಕ್ಸ್ಕೊಂಡು. ಇದ್ಯಾಕಮ್ಮ ನೇತ್ರಕ್ಕನ ಹತ್ರ ಹೋಗ್ತೀನಂತಿದ್ಯಾ? ಯಾಕೆ ನಮ್ ಮಿಕ್ಸಿಗೆ ಏನಾಗೈತೆ? ಹಾ, ಯಾಕೆ ಕರೆಂಟ್ ಇಲ್ವೇನಮ್ಮ? ಇಲ್ಲ ಕಣತೆ, ರಾತ್ರಿ ಈ ದೋಸೆ ಹಿಟ್ಟೆಲ್ಲ ರುಬ್ದೆ ನೋಡ್ರಿ, ಅವಾಗ್ಲಿಂದ ನಾನು ಯಾಕ ಮಿಕ್ಸಿ ಯಾಕ ಚಾಲನೆ ಆಗ್ತಿಲ್ಲ ಕಣತೆ. ನಾನೇನೋ ಸರಿ ಆಗ್ಬೋದು ಅಂದ್ಕೊಂಡು ಸುಮ್ಮನಿದ್ದೆ, ಇವಾಗ ತಿರ್ಗಾ ನೋಡ್ಕೊಂಬಂದೆ, ಇವಾಗ್ಲೂ ಅಷ್ಟೇನೆ, ಏನು ಚಾಲನೆ ಆಗ್ತಿಲ್ಲ, ಏನಿಲ್ಲ, ಏನಾಗೈತೆ ಏನೋ, ನಾನು ಸರಿಯಾಗಿ ನೋಡ್ಕೊಂಡಿಲ್ಲ, ಏನಿಲ್ಲ. ಅದಕ್ಕಿನ್ನ ಇವಾಗ ಇನ್ನು ಟೈಮ್ ಆಗ್ಬಿಡುತ್ತೆ, ಒಳಕಲ್ಲಲ್ಲೆಲ್ಲ ರುಬ್ಕೊಂಡ್ ಕೂತ್ಕೊಂಡ್ಬಿಟ್ರೆ ನಾನು ಇನ್ನು ಒತ್ತಾಗುತ್ತೆ. ಅತ್ಲಾಗೆ ಹೋಗ್ಬಿಟ್ಟು ಅತ್ಲಾಗೆ ನೇತ್ರಕ್ಕಂತ ಹೋಗ್ಬಿಟ್ಟು ಮಿಕ್ಸಿಲಿ ಹಾಕಿಸ್ಕೊಂಡು ರುಬ್ಕೊಂಡ್ ಬರ್ತೀನಿ ತಾಳ್ರಿ. ಇನ್ನೇನು ನಾಳೆ ಏನಾದ್ರೂ ಯಾರು ಮಿಕ್ಸಿ ರಿಪೇರಿ ಯಾರು ಬಂದ್ರೆ ಕೊಟ್ಟು ರೆಡಿ ಮಾಡಿಸಿದ್ರೆ ಆಗುತ್ತೆ. ಅದೇ ನಮ್ಮ ಈ ಹಾಳಾದ ಮಿಕ್ಸಿ ಎಂತ ಟೈಮಲ್ಲಿ ಕೈ ಕೊಟ್ಟೈತೆ, ಮಿಕ್ಕಿ ಟೈಮಲ್ಲಿ ಬಹಳ ಚೆನ್ನಾಗಿದ್ದಾನೆ ಚಾಲು ಆಗುತ್ತೆ ನೋಡಿ, ಎಂತ ಟೈಮಲ್ಲಿ ಕೈ ಕೊಟ್ಟೈತಂತ. ಹೋಗ್ ಬರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ನಾಳೆ ನಾಡ್ದು ಯಾರು ಮಿಕ್ಸಿ ರಿಪೇರಿ ಬರ್ತಾನೆ ಇರ್ತಾರೆ, ಅವ್ರಿಗೆ ಕೊಟ್ಟು ರಿಪೇರಿ ಮಾಡಿಸಿದ್ರೆ ಆಗುತ್ತೆ, ಇನ್ನೇನ್ ಮಾಡೋಣಂತೆ. ಹೋಗ್ಬಿಟ್ಟು ಹೋಗ್ಬಾ ಹೋಗು ನೇತ್ರಮ್ಮಂತವ ನೀನು.
ಅಮ್ಮಣಿ ನೇತ್ರಮ್ಮ, ನೀನೇನು ಹೋಗ್ ಹೋಗ್ಬೇಡ ಕಣಮ್ಮ ಈಗ. ಆ ಹುಡ್ಗುಂಗ್ ಸಣ್ಣವನಿಗೆ ಕಳ್ಸು, ಅಲೇ ಒತ್ತಾಗ್ತಾ ಕುಂತೈತೆ. ನೀನು ಹೋಗ್ ಬರೋ ಅಷ್ಟೊತ್ತಿಗೆ ಮುದ್ದೆ ಗಿದ್ದೆಗೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಬಿಡು. ಆ ಹುಡ್ಗುಂಗ್ ಕಳ್ಸೋಣ, ಅವ್ನು ಹೋಗ್ಬಿಟ್ಟು ನೇತ್ರಮ್ಮಂತಾವ ಅದೇನ್ ಮಿಕ್ಸಿಲಿ ಖಾರಕ್ಕೆಲ್ಲ ರೆಡಿ ಮಾಡಿಸ್ಕೊಂಡ್ ಬರ್ತಾನೆ, ಸರಿನಾ? ಹಾ, ನೀನು ಹೋಗ್ ಹೋಗ್ಬೇಡ ಕಣಮ್ಮ ಈಗ, ಒತ್ತಾಗ್ತಾ ಕುಂತೈತೆ.
ಅಲ್ಲ ಕಣಮ್ಮಮ್ಮ, ಆ ಹುಡುಗ ಹೋಗ್ತಾನೆ ಈಗ, ಅವನು ಯಾರ ಮಾತು ಕೇಳ್ತಾನ? ಅವನು ಹೋಗಲ್ ಕಣ, ಸುಮ್ನಿರು, ನಾನೇ ಹೋಗ್ ಬರ್ತೀನಿ. ಈ ಕತ್ಲೆಲಿ ಅವನಿಗೆ ಎಲ್ಲಿ ಕಳ್ಸಕ್ ಹೋಗೋಣ ಈಗ?
ಯಾ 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 ಇನ್ನೆಷ್ಟೊತ್ತಾಗುತ್ತಮ್ಮ, ಇನ್ನೆಷ್ಟು ದೂರ ಆಯ್ತಂತ ಹಿಂಗಾಡ್ತಿದ್ದೀರಾ? ಅವ್ನು ಹೋಗ್ ಬರ್ತಾನೆ. ಹಾ, ಅಂಗಡಿ ಅಂಗಡಿಗೆ ಏನಾರ ದುಡ್ಡು ಕೊಟ್ಟು ಕಳ್ಸಿದ್ರೆ ಹೋಗ್ ಬರಲ್ಲ ಅವನು. ಹಾ, ಕಳ್ಸ್ರಿ ಕೊಟ್ಟು ಸುಮ್ನೆ, ಏನೂ ಆಗಲ್ಲ, ಹೋಗ್ ಬರ್ತಾನೆ. ಇಲ್ಲಿ ಕರೀಲಿ ಪಾಪ, ಪಾಪ ಲೇ ಸುನಿಲ, ಬಾರ ಇಲ್ಲಿ. ಬಂದೇನು ಆಚೆ ಕಡೆ, ಎಷ್ಟ್ ಸಲಿನೂ ಕೂಗದ್ ನಿನಗೆ, ಬಾರ ಹೊರಿಕೆ.
ಆಗ್ತಾತ, ಯಾಕೆ ಏನಾಯ್ತು? ಮೇಷ್ಟ್ರು ಹೋಮ್ವರ್ಕ್ ಕೊಟ್ಟಿದ್ರು, ನಾನು ಹೋಮ್ವರ್ಕ್ ಬರೀತಾ ಕುಂತಿದ್ದೆ, ಅಷ್ಟ್ರಲ್ಲಿ ನೀನ್ ಕೂಗ್ದೆ ಅದಕ್ ಬಂದೆ. ಯಾಕೀಗ ಏನಾಯ್ತಾತ, ಏನ್ ಬೇಕಿತ್ತು?
ಏನಿಲ್ ಕಂಡ್ಲ ಪಾಪ, ನಮ್ ಮಿಕ್ಸಿ ಏನೋ ಕೆಟ್ಟೋಗ್ಬಿಟ್ಟೈತಂತೆ, ಖಾರಕ್ಕೆಲ್ಲ ರೆಡಿ ಮಾಡಕ್ ಇವಾಗ ಆಗಲ್ವಂತೆ. ಅದಕ್ಕೆ ನೇತ್ರತೆ ಮಂತ ಹೋಗ್ಬಿಟ್ಟು ನಿಮ್ಮ ಅಜ್ಜಿ ಇವೆಲ್ಲ ಹಾಕೊಡುತ್ತೆ, ಹೋಗ್ಬಿಟ್ಟು ಆ, ಖಾರಕ್ಕೆಲ್ಲ ರುಬ್ಬಿಸ್ಕೊಂಬ ಹೋಗಪ್ಪ, ಒತ್ತಾಗುತ್ತೆ ಅತ್ಲಾಗೆ, ಎಲ್ಲ ರೆಡಿ ಮಾಡಿಸ್ಕೊಂಬ ಓಡೋಗು.
ಅಥವಾ ಹೋಗ್ ಸುಮ್ನೆ. ಈ ತಾತ ನೋಡು, ನಾನು ಹೋಮ್ವರ್ಕ್ ಬರ್ಕೋಬೇಕಂತ ಹೇಳ್ತಿದ್ದೀನಿ ಅವಾಗ್ಲಿಂದ ನಾನು, ಏನಾದ್ರೂ ಒಂದ್ ಕೆಲಸ ಹೇಳ್ತಾನೆ ಇರುತ್ತೆ. ಹೋಗ್ತಾತ ಸುಮ್ನೆ, ಏನಾರು ಹೋಮ್ವರ್ಕ್ ಬರ್ದಲೆ ಹಂಗೆ ಹೋದ್ರೆ ಮೇಷ್ಟ್ರ ತಾವ ಬೈಸ್ಕೋಬೇಕಾದ್ರೆ ನೀನ್ ಬರ್ತೀಯಾ? ಸುಮ್ನೆ ಹೋಗು, ನಾನು ಹೋಮ್ವರ್ಕ್ ಬರ್ಕೋಬೇಕು.
ಎಲ್ಲ ಎಲ್ಲ ಲೇ ಪಾಪ ಸುನಿಲ, ಹುಟ್ಟು ನಾಟಕಗಾರ ನನ್ ಮಗ ಕಣಲ್ಲ ನೀನು. ಆ ಪರವಾಗಿಲ್ಲ ಕಣ ನೀನು ಒಂಥರ. ನೀನು ರೂಮ್ ಒಳಗೆ ಕುತ್ಕೊಂಡ್ಬಿಟ್ಟು ನೀನು ಹೋಮ್ವರ್ಕ್ ಬರೀತಿದ್ದ ಇಲ್ಲ ಗೇಮ್ ಆಡ್ತಿದ್ದಂತ ನೋಡಿಲ್ಲ ಅನ್ಕೊಂಡಿದ್ಯಾ? ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಿರಲ್ವೇನೋ ನೀನು? ನಾಟಕ ಮಾಡ್ತೀಯ ನಾಟಕಗಾರ ನನ್ನ ಮಗನೇ. ವಾಗ ಸುಮ್ನೆ, ಹೇಳಿದ ಕೆಲ್ಸ ಒಂದ್ ಮಾಡಲ್ಲ ಏನಿಲ್ಲ, ವಾಗ ಸುಮ್ನೆ.
ಹ್ಮ್ ಸರಿ ಕಣ, ಆಯ್ತು ಬಿಡು, ಹೋಗ್ ಬರ್ತೀನಿ. ಅದಕ್ಕೆ ಯಾಕೆ ಹಿಂಗ ಆಡ್ತೀಯ? ನಾನು ಒಂದ್ ಗಳಿಗೆ ಕುತ್ಕೊಂಡು ಏನು ಗೇಮ್ ಆಡಂಗಿಲ್ಲ ನಿನ್ ಮುಂದೆ, ಅಲ್ಲೇ ಹೊಟ್ಟೆ ಕಿಚ್ಚು ಬಂದ್ಬಿಡುತ್ತೆ. ಹುಟ್ಟು ಹೊಟ್ಟೆ ಕಿತ್ತಾತ, ಯಾವಾಗ ಬಂದ್ ನೋಡ್ಕೊಂಡ್ ಬಂತ ಏನ.
ಹಾ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಹೋಗ್ ಬರ್ತೀನಿ. ಮತ್ತೆ ಅಪ್ಪಯ್ಯನ ಕೈಲಿ ಹೇಳ್ಗಿಳಿಯ, ಮತ್ತೆ ನಾನು ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಿದ್ದೆ ಅಂತ. ಮತ್ತೆ ಏನಿಲ್ಲ, ಮತ್ತೆ ಅಪ್ಪ ಬಂದ್ಬಿಟ್ಟು ಏರಿಕ್ ಬಿಡುತ್ತೆ. ಹ್ಮ್ ಸರಿನಾ? ಸರಿ ಸರಿ ಬಾರ ಪಾಪ, ಹೋಗ್ ಬಾ ಬಾರ, ಒತ್ತಾಯ್ತು, ಅದೆಷ್ಟೊತ್ತು ಮಾಡ್ತೀಯ ಬಾರ. ಪಾಪ ಸುನಿಲ, ಅತ್ಲಾಗಿಂದ ಬರ್ಬೇಕಾದ್ರೆ ನಿನ್ ಫ್ರೆಂಡ್ ಇದ್ದಾನ ನೋಡಪ್ಪ, ಅವ್ನ್ ಚಂದು, ಅವನ್ಗೂ ಕರ್ಕೊಂಬಾರಪ್ಪ. ಪಾಪ ಕೋಳಿ ಸಾರಿನ ಅವನು ಊಟ ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ಬೆಳಗ್ಗೆಯಿಂದ ನೀನು ಕೋಳಿ ಎಲ್ಲ ಕಟ್ ಮಾಡ್ತಿದ್ದೆ ನೋಡು, ನಿನ್ ಜೊತೆ ನೀ ಇದ್ದ, ಅವನು ನೋಡ್ಕೊಂಡು ಹೋಗಿದಾನೆ. ಹಾ ಕರ್ಕಂಬ. ನೇತ್ರತೆ ಏನಾದ್ರು ಅವ್ರ ಮನೇಲಿ ಏನಾದ್ರು ಬಿರಿಯಾನಿ ಅದು ಇದು ಮಾಡಿದಾಗ ನಿನ್ಗೆ ತಗೊಂಬಂದ್ ಕೊಟ್ಟೋಗಲ್ವಾ? ಹಾ ಜೊತೆಗೆ ಕರ್ಕಂಬ. ಆಮೇಲೆ ಬೇಕಾದ್ರೆ ಕಳ್ಸ್ ಕಳ್ಸ್ ಬಂದ್ರೆ ಆಗುತ್ತೆ ಯಾರಾದ್ರೂ. ಹಾ ಈಗ ಜೊತೆ ಕರ್ಕೊಂಬಾರಪ್ಪ, ಅವನು ಊಟ ಮಾಡ್ಕೊಂಡು ಹೋಗ್ಲಿ, ಸರಿನಾ? ಮರಿಬೇಡ, ಜೊತೆಲಿ ಕರ್ಕೊಂಬರ್ಬೇಕು ನೋಡು, ಇವಾಗ್ಲೇ ಹೇಳ್ತಿದೀನಿ. ಕಣಜಿ ಆಯ್ತು, ಕರ್ಕೊಂಬರ್ತೀನಿ ತಾ. ನೀನ್ ಹೇಳಿದೆ ಅಂದ್ಮೇಲೆ ಕರ್ಕೊಂಬರ್ತೀನಿ. ಹ್ಮ್ ನೋಡಜ್ಜಿ, ಎಷ್ಟು ಒಳ್ಳೆ ಬುದ್ಧಿ ಐತೆ ನಿಂತವ. ನಮ್ಮ ಅಜ್ಜಿ ಅದಕ್ಕೆ ನನಗೆ ಸಖತ್ ಇಷ್ಟ ನನಗೆ. ಹೋಗ್ ಕರ್ಕೊಂಬರ್ತೀನಿ ಬಿಡಜ್ಜಿ.
ಹ್ಞೂ ಸಾಕು ಹೋಗ, ನಿಮ್ಮ ಅಜ್ಜಿಗೆ ಹೋಗ್ಲಿಕ್ ಸಾಕು ಹೋಗಿನ್ನು. ಅಜ್ಜಿಗೂನು ಮೊಮ್ಮಗೂನು ಸರಿ ಆಗ್ಬಿಟ್ಟೈತತ್ಲಾಗಿ.
ನೋಡಿ ತಾತಂಗಲೇ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ನಮ್ಮ ಅಜ್ಜಿಗೆ ಹೋಗ್ಲಿದೆ ನೋಡು ನಾನು, ಅದಕ್ಕೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಹೂ ಹುಟ್ಟು ಹೊಟ್ಟೆ ಕಿಚ್ಚು ತಾತ ಈ ತಾತ. ಅತೆ ನೇತ್ರತೆ ನೇತ್ರತೆ, ಓ ಈ ಒತ್ತೆ ಎಲ್ಲೋಯ್ತಂತ ನೋಡೋಣಪ್ಪ ನಾನು ಇವಾಗ. ಹಾ ಲೋ ಚಂದು ಚಂದು, ಯಾರು? ಸುನಿಲನ? ಬಂದೆ ಕಣ್ ತಡಿಲ್ಲ ಪಾಪ ಸುನಿಲ, ಒಳಗಡೆ ಇದೀನ್ ತಡಿಯೋ. ಪಾಪ ಸುನಿಲ, ಇದ್ಯಾಕಲ್ಲ ಮಿಕ್ಸಿ ಜಾರ್ ಇಟ್ಕೊಂಡ್ ಬಂದಿಯಲ್ಲೋ ಈ ಕತ್ಲೆಲಿ, ಯಾಕೋ ಯಾಕೇನಾಯ್ತು? ಅತ್ತೆ ಅತ್ತೆ ಏನ್ ಗೊತ್ತೇನತ್ತೆ, ಮತ್ತೆ ನಮ್ಮ ಮನೇಲಿ ಕೋಳಿ ಸಾಂಬಾರ್ ಮಾಡ್ತಿದೀವಿ, ಅದಕ್ಕೆ ಖಾರಕ್ಕೆಲ್ಲ ಅಜ್ಜಿ ರೆಡಿ ಮಾಡ್ತಿತ್ತ, ಅಷ್ಟರಲ್ಲಿ ಮಿಕ್ಸಿ ಬೇರೆ ಕೆಟ್ಟೋಗ್ಬಿಟ್ಟೈತೆ, ಅದಕ್ಕೆ ನಿಂತಾವ್ ಕಳ್ಸಿರು ಹೋಗಿ ಖಾರಕ್ಕೆ ಮಿಕ್ಸಿಲಿ ರುಬ್ಬಿಸ್ಕೊಂಬ ಹೋಗು ಅಂತ, ಅದಕ್ಕೆ ಬಂದೆ ಕಣತ್ತೆ. ಹೌದನ್ನು, ಹಂಗಾರೆ ಕೋಳಿ ಸಾಂಬಾರ್ ಬೇರೆ ಮಾಡ್ತಿದ್ದೀರನ್ರಪ್ಪ. ಮಾಡ್ರಿ ಮಾಡ್ರಿ, ತಗೊಂಬ ಇಲ್ಲಿ, ರುಬ್ಕೊಡ್ತೀನಿ ತಗೊಂಬ ಇಲ್ಲಿ ಬಿರ್ನೆ, ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ. ಮತ್ತೆ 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 ಚಂದ ಎಲ್ಲೋದ್ನತ್ತೆ? ಒಳಗಡೆ ಎಲ್ಲ ಇರ್ಬೇಕು ತಡಿಯ, ಕೂಗ್ತೀನಿ. ರೂಮಲ್ಲಿ ಏನಾದ್ರು ಓದ್ಕೊಂತಿರೋದು ಬರ್ಕೊಳೋದು ಏನೋ ಮಾಡ್ತಿರ್ಬೇಕು, ತಡಿ ಕೂಗ್ತೀನಿ. ಪಾಪ ಪಾಪ ಲೇ ಚಂದು, ನೋಡು ಸುನಿಲ ಬಂದ ನೋಡ. ಇದ್ಯಾಕಲ್ಲ ಸುನಿಲ ಹಿಂಗ್ ಬಂದ್ಯಾ ನಮ್ಮಂತವ? ರಾತ್ರಿ ಟೈಮ್ ನೀನ್ ಯಾವತ್ತೂ ಬರಲ್ಲ ಏನಿಲ್ಲ, ಯಾಕ್ಲಾ ಯಾಕೆ ಏನಾಯ್ತಲ್ಲ? ನೋಡು ನೋಡು ಈ ನನ್ನ ಮಗಂಗ್ ಇವಾಗ ಹೆಂಗ್ ಚಮಕ್ ಕೊಡ್ತೀನಂತ ಎದುರಿಸ್ತೀನಿ ತಡ್ರಿ ಒಂದ್ ರೇಟು. ಏನಿಲ್ಲ ಕಣಲ್ಲ ಚಂದು, ಮೇಷ್ಟ್ರು ನಾಳೆ ಟೆಸ್ಟ್ ಕೊಡ್ತೀನಂತ ಹೇಳಿದಾರ ಕಣಲು, ಓದ್ಕೊಂಡಿದ್ಯಾ ತಾನೇ ನೀನು? ಮರ್ತ್ಕಿರ್ತ್ ಹೋಗಿಲ್ಲ ತಾನೇಲೋ? ಮತ್ತೆ ಚೆನ್ನಾಗ್ ಓದ್ಕೊಂಬ, ನಾಳೆ ಜಾಸ್ತಿ ಮಾರ್ಕ್ಸ್ ತೆಗಿಯೋಣ ನಾವೇನೆ ಚೆನ್ನಾಗ್ ಓದ್ಕೊಂಬಂದು. ಮತ್ತೆ ಮಾರ್ಕ್ಸ್ ಎಲ್ಲ ಕಡಿಮೆ ತೆಗೆದ್ರೆ ಗೊತ್ತಾಯ್ತಲ್ಲ ಮೇಷ್ಟ್ರು ಮತ್ತೆ. ಹಾ ಮೇಷ್ಟ್ರು ಇದ್ಯಾವಾಗ ಟೆಸ್ಟ್ ಕೊಟ್ಟಿದ್ರಪ್ಪ? ನಾನು ಅಲ್ಲೇನೆ ಇದ್ದೆ, ಟೆಸ್ಟ್ ಏನು ಹೇಳಿಲ್ಲ ಏನಿಲ್ಲ, ಹೋಮ್ವರ್ಕ್ ಮಾತ್ರ ಕೊಟ್ಟಿದ್ರು ಬರ್ಕೊಂಡಿದೀನಿ. ಇದು ಯಾವ ಟೈಮಲ್ಲಿ ಹೇಳಿರೋ ಏನ? ನಾನ್ ಸುಸ್ಸು ಗಿಸ್ಸು ಮಾಡಕ್ ಹೋದಾಗ ಏನಾರ ಮೇಷ್ಟ್ರು ಹೇಳಿರೋ ಏನಪ್ಪ? ಏನಪ್ಪ ಮಾಡೋದು, ನಾನು ಏನು ಓದಿಲ್ಲ. ಥೂ ಒಳ್ಳೆ ಕತೆ ಆಗೋಯ್ತಲ್ಲ. ಈ ನನ್ನ ಮಗ ಬೇರೆ ಇವಾಗ ಬಂದು ಹೇಳ್ತಿದ್ದಾನೆ, ಮೊದ್ಲೇ ಹೇಳಿದ್ರು ಆಗ್ತಿತ್ತು, ನಾನು ಕೇಳದ್ ಮರ್ತೋಗ್ಬಿಟ್ಟೆ. ಏನ್ ಮಾಡೋದು ಇವಾಗ, ನಾಳೆ ಹೆಂಗ್ ಬರೆಯೋದು ಟೆಸ್ಟು?
ಯಾಕಲ್ಲ ಚಂದು ಬಾಯಿ ಮೇಲೆ ಕೈ ಇಟ್ಕೊಂಡ್ಬಿಟ್ಟಿಯಾ? ಯಾಕೋ ಯಾಕೆ ಓದ್ಕೊಂಡಿಲ್ವಾ ನೀನು? ಹ್ಮ್ ವಾಗತ್ಲಾಗಿ ನನ್ಗೇನಾಗ್ಬೇಕಾಯ್ತು ಬಿಡು, ನೀನ್ ಮುಗೀತು ಕತೆ, ನಿನ್ಗೆ ಐತೆ ನಡಿ, ನಾಳೆ ಬರೀಲಿಲ್ಲ ಅಂದ್ರೆ ಟೆಸ್ಟ್. ಹಲೋ ಸುನಿಲ, ಮೇಷ್ಟ್ರು ಹೋಮ್ವರ್ಕ್ ಅಷ್ಟೇ ಅಲ್ವೆಲ್ಲ ಹೇಳಿದ್ದು, ಟೆಸ್ಟ್ ಅಂತ ಯಾವಾಗ ಹೇಳಿದ್ರಲ್ಲ? ಲೋ ಯಾವಾಗ ಹೇಳಿದ್ರು ಹೇಳು, ಟೆಸ್ಟ್ ಅಂತ ಹೇಳಿಲ್ಲ ಏನಿಲ್ಲ, ಸುಳ್ಳು ಸುಳ್ಳೆ ಹೇಳ್ತೀಯ ನೀನು? ಓ ಕರೆಕ್ಟಾಗಿ ಹೇಳಲೋ ಸುನಿಲ, ಪ್ಲೀಸ್ ಕಣಲೋ, ನನಗೆ ಎದುರಿಸಕ್ಕೆ ಏನಾರು ಹೇಳ್ತಿದ್ಯಾ ಏನ್ ನೀನು? ಪ್ಲೀಸ್ ಕಣಲ್ಲ, ನಿನ್ ದಮ್ಮಯ್ಯ ಕಣಲೋ, ಕರೆಕ್ಟಾಗಿ ಹೇಳು. ಇಲ್ಲ ಕಣಲೋ ಚಂದು, ಟೆಸ್ಟ್ ಗಿಸ್ಟ್ ಏನಿಲ್ಲ, ಮೇಷ್ಟ್ರು ಹೋಮ್ವರ್ಕ್ ಅಷ್ಟೇ ಅಲ್ವೇನಲ್ಲ ಹೇಳಿದ್ದು, ನೀನು ನನ್ ಜೊತೆನೇ ಇದ್ದೆ ತಾನೆ, ಮತ್ತೆ ಅದ್ಯಾಕೆ ಎದ್ರಕೊಂಡಿದೀಯ? ಸುಮ್ನಿರಲೋ, ಸುಳ್ಳು ಸುಳ್ಳು ಹೇಳ್ದೆ ನಿನ್ಗೆ ಎದುರ್ಸೋಕೆ. ಅಪ್ಪ ಸ್ವಾಮಿ ಭಗವಂತ, ಬದುಕ್ತು ನನ್ನ ಜೀವ. ಲೋ ನನ್ನ ಮಗನೇ, ಹಿಂಗೇನಲ್ಲ ಎದುರ್ಸೋದು ಲೋ ಸುನಿಲ, ಕರೆಕ್ಟಾಗಿ ಹೇಳ್ಬೇಕು ತಾನೇ ನೀನು? ನನ್ನ ಪ್ರಾಣನೇ ಹೋಗ್ಬಿಟ್ಟಂಗ ಆಗ್ಬಿಟ್ಟಿತ್ತು ಅಪ್ಪ, ಉಸಿರು ವಾಪಸ್ ಬಂತು ಇವಾಗ. ಮತ್ತೆ ಬಾರಲ್ಲ ನಮ್ಮ ಮನೆಗೆ ಹೋಗೋಣ, ನಮ್ಮ ಮನೇಲೆ ನೀನು ಊಟ ಮಾಡ್ಕೊಂಡ್ ಬರುವಂತೆ. ಮತ್ತೆ ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಎಲ್ಲ ಹೇಳ್ ಕಳ್ಸಿರು ಕಣಲೋ. ನಮ್ಮ ಮನೇಲಿ ನೀನು ಬಂದಿದ್ದಲ್ಲ ಅವಾಗ ಸಂಜೆ ಕಡೆಯಿಂದ, ನಾಟಿ ಕೋಳಿ ಕುಯ್ತಿದ್ದು ನೋಡು. ಆ ನಾಟಿ ಕೋಳಿ ಪಾರಂ ಕೋಳಿಗೆಲ್ಲ ಫ್ರೈ ಎಲ್ಲ ಮಾಡಿಟ್ಕಣಲ್ಲ ನಮ್ಮ ಅಮ್ಮಯ್ಯ, ಬಹಳ ಚೆನ್ನಾಗಿರುತ್ತೆ. ಬಾ ಊಟ ಮಾಡ್ಕೊಂಡ್ ಬರುವಂತೆ, ನಮ್ಮ ಅಜ್ಜಿ ಹೇಳ್ ಕಳಿಸ್ತು. ಊಟ ಮಾಡ್ಕೊಂಡು ಆ ಚಂದುಗೂ ಕರ್ಕೊಂಬ, ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತು. ಬಾರ್ಲ ಹೋಗೋಣ, ಊಟ ಮಾಡ್ಕೊಂಡ್ ಬರುವಂತೆ ಬಾರೋ. ಇಲ್ಲ ಕಣಲೋ ಸುನಿಲ, ಹೋಗು, ನಾಳೆ ಬೇಕಾದ್ರೆ ಬಂದು ಯಾವತ್ತಾದ್ರೂ ಊಟ ಮಾಡ್ಕೊಂಡ್ ಬರ್ತೀನಿ, ಇವಾಗ ಬರಲ್ಲ ಹೋಗಲ್ಲ. ನಾನು ನಿದ್ದೆ ಬರಂಗ ಆಗ್ತೈತೆ, ನಾನು ಊಟ ಮಾಡ್ಕೊಂಡು ಇಲ್ಲೇ ಮಲಿಕೊಂತೀನಿ ಹೋಗು. ನಾಳೆ ಬೇಕಾದ್ರೆ ಯಾವತ್ತಾರ ಬರ್ತೀನಿ ನೋಡು, ಆವಾಗ ಬೇಕಾದ್ರೆ ಊಟ ಮಾಡ್ಕೊಂಡು ಬರ್ತೀನಿ ಹೋಗ್ಲ. ಲೋ ನನ್ನ ಮಗನೇ, ಏನ ನನ್ನ ಫ್ರೆಂಡ್ ಅಂತ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕರೆದ್ರೆ ನನ್ನ ಮಗನೇ ಜಂಬ ಮಾಡ್ತೀಯಾ? ಆಯ್ತು ಬಿಡು, ಇಷ್ಟೇ ನನ್ನ ನಮ್ಮ ಫ್ರೆಂಡ್ಶಿಪ್. ಇನ್ನೊಂದ್ ದಿವಸ ಏನಾದ್ರೂ ನನಗೆ ಏನೋ ಕರ ಕರಿಲ್ಲ ನೀನು. ಹಾ ಹೋಮ್ ವರ್ಕ್ ಬರ್ದೇನಂತ ಹೋಮ್ ವರ್ಕ್ ಬುಕ್ ಇಸ್ಕೊಳಕ ನಾನು ನೋಟ್ಸ್ ಏನಾರು ಇಸ್ಕೊಳಕ್ ಬಾ, ನಿನ್ಗೆ ಐತೆ. ನಮ್ಮ ಮನೆಗೆ ಬಾ ನನ್ನ ಮಗನೇ, ನಿನ್ಗೆ ಏನಾದ್ರು ಮಾತಾಡ್ಸಿದ್ರೆ ಕೇಳು, ಏನಾದ್ರು ಕೊಟ್ರೆ ಕೇಳ. ಆಯ್ತು ಬಿಡು, ಇನ್ನೊಂದ್ ದಿವಸ ಬರ್ಬೇಡ ನಮ್ಮ ಅನ್ನತ್ತವ, ನಾನು ನಿಮ್ಮಂತವ ಬರಲ್ಲ ಅಷ್ಟೇ. ನಂದು ನಿಂದು ಫ್ರೆಂಡ್ಶಿಪ್ ಇವತ್ತಿಂದ ಲಾಸ್ಟ್ ಕಣ. ಲೋ ಲೋ ಯಾಕಲ್ಲ ಸುನಿಲ ಹಿಂಗಾಡ್ತೀಯ? ಸೊ ಬರ್ತೀನಿ ಬಿಡಪ್ಪ ಅತ್ಲಾಗಿ, ನಮ್ಮ ಅಮ್ಮ ಹಿಂಗ್ ಕೇಳ್ಬೇಕು ತಡಿ, ನಮ್ಮ ಅಮ್ಮ ಹೋಗಂದ್ರೆ ಬೇಕಾದ್ರೆ ಬರ್ತೀನಿ. ಹಾ ಸುನಿಲ ತಗಳ, ಎಲ್ಲ ರೆಡಿ ಆಯ್ತು, ಹೋಗಿ ಬಿರ್ನೆ ನಿಮ್ಮ ಅಮ್ಮ ಹಿಂಗೆ ಸಾಂಬಾರ್ ಮಾಡೋದು ಕೇಳು, ಅಲ್ಲೇ ಒತ್ತಾಗ್ತಾ ಬಂದೈತೆ, ಓಡು ಓಡು. ಹ್ಞೂ ಹ್ಞೂ ಸರಿ ಕಣತೆ, ಆಯ್ತು ಕೊಡ್ರಿ ಅತ್ತೆ. ಮತ್ತೆ ಮತ್ತೆ ಇವಾಗ ಚಂದು ಕರ್ಕೊಂಡು ಹೋಗ್ತೀನಿ ಕಣತೆ ನಮ್ಮ ಮನೆಗೆ. ಅಜ್ಜಿ ಅಮ್ಮಯ್ಯ ಎಲ್ಲ ಹೇಳ್ ಕಳ್ಸಿದಾರೆ, ಚಂದು ನಾನು ಊಟ ಮಾಡ್ಕೊಂಡು ಹೋಗ್ಲಿ, ಕರ್ಕೊಂಬ ಅಂತ ಹೇಳಿದಾರೆ ಕಣತೆ, ಕರ್ಕೊಂಡು ಹೋಗೋಣ ನನ್ನ ಜೊತೆಲಿ. ಅವನೇನ್ ಮಾಡಕ್ಲ ಪಾಪ, ಅವನೆಲ್ಲ ಊಟ ಮಾಡ್ತಾನೆ, ತಿಂದ್ರೆ ಒಂದ್ ಎರಡು ತಿಂತಾನ ಏನೋ ಅಷ್ಟೇನೇನೆ. ಅಷ್ಟಕ್ಕೆ ಈ ಕತ್ಲಲ್ಲಿ ಇನ್ನೇನಕ್ಕ, ನಾಳೆ ಬೆಳಿಗ್ಗೆ ಏನಾರ ಬಂದ್ ತಿನ್ಕೊಂಡು ಹೋಗ್ತಾನೆ, ಸುಮ್ನಿರ್ ಇವಾಗ ಬೇಡ. ಇಲ್ಲ ಕಣತೆ, ಇವಾಗ ನನ್ ಜೊತೆನೆ ಬರ್ತಾನೆ ಅತ್ಲಾಗಿಂದ. ತಾತ ಅಜ್ಜಿ ಇಲ್ಲ ಅಂದ್ರೆ ಯಾರಾದ್ರೂ ಒಬ್ರು ಬಂದ್ ಬಿಟ್ಟು ಹೋಗ್ತಾರ ಕಣತೆ, ಪ್ಲೀಸ್ ಕಣತೆ ಕಳ್ಸತ್ತೆ, ಕರ್ಕೊಂಡು ಹೋಗ್ತೀನಿ. ಸರಿ ಸರಿ ಆಯ್ತು ಕಣಪ್ಪ, ಹಂಗಾರೆ ಕರ್ಕೊಂಡು ಹೋಗು.
ಲೋ ಲೋ ಚಂದು, ಇನ್ನು ಮಕ ಮಕ ಏನ್ ನೋಡ್ತಿದ್ಯಾ? ಬಾರ ಬಿರ್ಬಿರ್ನೆ ಹೋಗೋಣ ಬಾರ, ಒತ್ತಾಯ್ತ್ಕೊಂಡ್ ಬಾರೋ. ಹಾ ತಗೊಳಮ್ಮ, ನೇತ್ರತ್ತೆ ಖಾರ ಎಲ್ಲ ರೆಡಿ ಮಾಡ್ಕೊಡ್ತು. ತಗ, ಬೇಗ ಬೇಗ ಮಾಡಮ್ಮ, ಚಂದಗುನು ಕರ್ಕೊಂಬಂದಿನಿ, ಹೊಟ್ಟೆ ಹಸಿತೈತೆ. ಬೇಗ ಮಾಡಮ್ಮ, ನಿದ್ದೆ ಬರಂಗ ಆಗ್ತೈತೆ ನಮ್ಗೆ. ತಗೊಂಬರಪ್ಪ, ಮುದ್ದೆ ಎಲ್ಲ ರೆಡಿ ಆಗೈತೆ, ಮುದ್ದೆ ಅನ್ನ ಎಲ್ಲ ಆಗೈತೆ, ಇನ್ನೇನಿಲ್ಲ. ಇನ್ನೇನು ಖಾರ ಎಲ್ಲ ಆಗ್ಬಿಟ್ಟತ್ಲಾಗಿ ಸಾರು ಒಂದು ಮಾಡೋದಷ್ಟೇ ನೀನು ಬಾಕಿ ಇರೋದು, ಮಾಡಾಕ್ತೀನಿ. ಬೀರ್ನೇ ಊಟ ಮಾಡ್ಕೊಂಡು ಮಲ್ಕೊಳ್ಳಿರಂತೆ. ತಡ್ರಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಾಗಿರ್ರಿ ಅಂತ ನಾನು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತಿದ್ದೀನಿ. ಹಾ ಇನ್ನೇ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ತಾನೆ? ಹಾ ನಿಮ್ಮ ನಮ್ದೆಲ್ಲ ವಿಡಿಯೋಸ್ ನೋಡ್ಬಿಟ್ಟು ನೀವೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಹಂಗೇನೇನೇನೆ ಖುಷಿ ಖುಷಿಯಿಂದ ಎಲ್ಲರೂ ಕೂಡ ಕಮೆಂಟ್ಗಳೆಲ್ಲ ಮಾಡ್ತೀರಾ. ಆ ಕಮೆಂಟ್ಗಳು ಓದಿ ಅಂತೂ ನನ್ಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಹಾ ಸಡನ್ ಆಗಿ ಕೂಡ ರಿಪ್ಲೈ ಮಾಡ್ತಿರ್ತೀನಿ. ಯಾರು ಕೆಲವು ಟೈಮು ನಾನು ಕೂಡ ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ತಿರ್ತೀನಿ ನೋಡಿ, ಎಡಿಟಿಂಗ್ ಮಾಡ್ತಿರೋ ಟೈಮಲ್ಲಿ ರಿಪ್ಲೈ ಮಾಡೋದಕ್ಕಾಗಲ್ಲ. ಹಾ ತಕ್ಷಣ ರಿಪ್ಲೈ ಮಾಡಿಲ್ಲ ಅಂತ ಬೇಜಾರಂತೂ ದಯವಿಟ್ಟು ಮಾಡ್ಕೋಬೇಡಿ. ಆಯ್ತರ ಸ್ನೇಹಿತರೆ. ಹಾ ಯಾರ್ಯಾರು ನಮ್ಮ ವಿಡಿಯೋಸ್ಗಳನ್ನೆಲ್ಲ ನೋಡ್ತಿದ್ರೋ ಎಲ್ಲರಿಗೂ ಕೂಡ ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ ಸ್ನೇಹಿತರೆ, ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಇದೆ. ಏನಂದ್ರೆ ಯಾವ್ಯಾವ ಡಿಸ್ಟಿಕ್ಗಳಿಂದ ಯಾವ್ಯಾವ ತಾಲೂಕಿಂದ ನೀವೆಲ್ಲ ನನ್ನ ವಿಡಿಯೋಸ್ಗಳೆಲ್ಲ ನೋಡ್ತಿದ್ದೀರಾ, ನನಗೂ ಕೂಡ ಕೇಳಬೇಕು, ಎಲ್ಲೇ ವಿಷಯ ತಿಳ್ಕೊಬೇಕಂತ ಬಹಳ ಕ್ಯೂರಿಯಾಸಿಟಿ ಇದೆ. ದಯವಿಟ್ಟು ನೀವು ಎಲ್ಲೆಲ್ಲಿಂದ ವಿಡಿಯೋಸ್ಗಳೆಲ್ಲ ನೋಡ್ತೀರಲ್ಲ ಅದನ್ನ ನನಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಮ್ಮ ಹತ್ರನೂ ಕೂಡ ನನಗೂ ಕೂಡ ಕೇಳಿ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ ಅಷ್ಟೇ. ಮೋಯ್ ಆಯ್ತೇನಮ್ಮ, ಚಂದು ಪಾಪ ಲೇಟ್ ಆಯ್ತಂತಿದ್ದಾನೆ ಕಣಮ್ಮ, ನೇತ್ರತೆ ಬೇಗ ಕಳಿಸ್ತೆ ಅಂತ ಹೇಳ್ತು. ಹಾ ಬೇಗ ಊಟ ಮಾಡ್ಕೊಂಡು ಹೋಗ್ಲಿ. ಆಯ್ತೇನಮ್ಮ, ಆಗಿದ್ರೆ ನಾನು ತಟ್ಟೆ ಎಲ್ಲ ತಗೊಂಡೋಗ್ಬಿಟ್ಟು ಒಳಗಡೆ ಇಡೋಣ, ಅಲ್ಲಿ ಕುತ್ಕೊಳ ತಾವ, ಒಂದೇ ತಾವ ಕುತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅಪ್ಪ ಸುನಿಲ ಮುಕ್ಕಣಪ್ಪ, ಎಲ್ಲ ರೆಡಿ ಆಯ್ತು, ಇನ್ನೇನಿಲ್ಲ. ಇವೆಲ್ಲ ತಟ್ಟೆ ಅನ್ನದ್ದು ಸಾರಿಂದೆಲ್ಲ ತಗೊಂಡೋಗ್ರಿ. ತಗೊಂಡೋಗ್ಬಿಟ್ಟು ಅಲ್ಲಿ ನಾವು ಊಟ ಮಾಡ್ತೀವಿ ನೋಡಿ, ಒಟ್ಟು ಕುತ್ಕೊಂಡು ಅಲ್ಲಿ ಇಡ್ ನಡೀರಿ. ಇನ್ನೇನು ಊಟ ಬಡಿಸ್ತೀನಿ, ಊಟ ಮಾಡಿರಂತೆ, ಒತ್ತಾಗ್ತಾ ಬಂತು. ಅಜಿ ಉಂಬ ಕಿಡಜಿ ಬಿರ್ಬಿರ್ನೆ ಹೊಟ್ಟೆ ಹಸಿತೈತೆ, ಖಾಲಿ ತಟ್ಟೆ ಇಟ್ಕೊಂಡ್ ಕುಂತಿಲ್ವ ನಾವು? ಉಂಬ ಕಿಡಜಿ ಬಿರ್ಬಿರ್ನೆ ನೆನೆ ಒತ್ತಾಯ್ತು, ಆ ಎಮ್ಮ ಎತ್ಲಾಗೋಯ್ತು, ಕರಿ ಬಿರ್ನೆ.
ಅದ್ಯಾಕೆ ನೀನ್ ಊಟ ಮಾಡಲ್ವೇನೆ, ಹಿಂಗೆ ಕುಂತೀಯ? ಹಾ ಕರಿ ಸರೋಜಮ್ಮಂಗೆ, ಎಲ್ಲಾರ್ಗೂ ಹಾಕ್ಲಿ.
ಇಲ್ಲ ಇಲ್ಲ ಕಣಜ, ನೀವೆಲ್ಲ ಊಟ ಮಾಡ್ರಿ, ಆಮೇಲೆ ನಾನು ಸರೋಜಮ್ಮ ಇಬ್ರಾಳುನು ಊಟ ಮಾಡ್ತೀವಿ. ಪಾಪ ಆ ಹುಡುಗಿ ಒಬ್ಳೆ ಆಗ್ತಾಳ ಕಣಜು. ಹಾ ನಾವೆಲ್ಲ ತಿಂತಿರ್ತೀವಿ, ಆ ಹುಡುಗಿ ಒಬ್ಳೆ ಬಡ್ಸೋದು ಸರಿ ಆಗಲ್ಲ. ಹಾ ನಾವ್ ನೀವೆಲ್ಲ ಊಟ ಮಾಡ್ರಿ, ಆಮೇಲೆ ನಾನು ಒಟ್ಟಿಗೆ ಕುತ್ಕೊಂಡು ನಾನು ಸರೋಜಮ್ಮ ಇಬ್ರು ಊಟ ಮಾಡ್ತೀವಿ.
ಸರಿ ಸರಿ ಆಯ್ತು, ಹಂಗೆ ಮಾಡು. ಪಾಪ ಹುಡುಗಿ ಒಬ್ಳೆ ಊಟ ಮಾಡ್ತಾಳ, ಮೇಲೆ ಬೇಜಾರ್ ಮಾಡ್ಕೊಳ್ತಾಳೆ. ನಾವೆಲ್ಲ ಇಲ್ಲಿ ಊಟ ಮಾಡ್ತಿದ್ರೆ ಆಮೇಲೆ ಜೊತೆಲೆ ಕೂತ್ಕೊಂಡು ಊಟ ಮಾಡುವಂತೆ ಬಿಡತ್ಲಾಗಿ, ನಮಗ್ ಬಡಸ್ರಿ ಅತ್ಲಾಗ ಊಟ ಮಾಡ್ತೀವಿ.
ಅತ್ತೆ, ನಾನು ಊಟ ಬಡ್ಸ್ಕೊಂಬರನೇನತ್ತೆ? ಹ್ಞೂ ಕಣಮ್ಮ ಸರೋಜಮ್ಮ, ನೀನು ಎತ್ಲಾಗ ಹೋಗಿದ್ದೆ. ಹಾ ಬಡ್ಸು, ಇವ್ರು ಮೂರ್ ಜನಕ್ಕೂ. ನಾವಿಬ್ರಾಳು ಆಮೇಲೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ, ಬಡ್ಸು ಬಿರ್ನೆ ಅತ್ಲಾಗ. ಅತ್ತೆ, ನಿಮ್ ಕೈಲೂ ಆಗಲ್ಲ, ಹುಷಾರಿರಲ್ಲ, ಏನಿಲ್ಲ, ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ, ಬೇಗ ಊಟ ಮಾಡ್ರಿ. ಸುಮ್ಮನೆ ಯಾಕೆ, ಆಮೇಲೆ ಬೇಕಾದ್ರೆ ನಾನು ಒಬ್ಳೆ ಊಟ ಮಾಡ್ತೀನಿ, ಎಲ್ಲಾರ್ಗೂ ಬಡ್ಸಿ ನೀವು ಊಟ ಮಾಡ್ರಿ ಅತ್ತೆ. ಇಲ್ಲ ಕಣ್, ಬಡ್ಸಮ್ಮ ನೀನು ಊಟ, ಆಮೇಲೆ ನಾವು ಊಟ ಮಾಡಿದ್ರೆ ಆಗುತ್ತೆ, ಬಡ್ಸಮ್ಮ. ಈ ಹುಡುಗ ಇಷ್ಟೊತ್ತಾದ್ರೂ ಬರ್ಲಿಲ್ಲಮ್ಮ. ಬಂದಿದ್ರೆ ಅತ್ಲಾಗ ಅವನು ಒಂದ್ ಎರಡು ಪೀಸ್ ತಿನ್ಕೊಂಡ್ ಅತ್ಲಾಗ ಮಲ್ಕೊಂತಿದ್ದ. ಆ ನೋಡಿದ್ರೆ ಹುಡುಗ ಬರ್ಲೇ ಇಲ್ಲ ಇಷ್ಟೊತ್ತಾದ್ರೂ. ಅವ್ನು ಬರೋವರೆಗೂ ನಮ್ಗಂತೂ ಏನೋ ಒಂಥರ ಆಗ್ತಿರುತ್ತೆ. ಬಂದು ಮನೇಲಿ ಬಂದಾದ್ಮೇಲೆ ಒಂಥರ ಸಮಾಧಾನ ಆಗೋದು. ಹ್ಮ್ ಇಷ್ಟೊತ್ತಾದ್ರೂ ಬರ್ಲಿಲ್ಲಮ್ಮ. ಲೋ ಚಂದು, ಏನ್ ನೋಡ್ತಿದ್ಯಾ? ತಿನ್ಲ ಬಿರ್ಬಿರ್ನೆ. ನಮ್ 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 ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ನಾಟಿ ಕೋಳಿ ಸಾಂಬಾರು, ಮುದ್ದೆ ಊಟ. ಹಾ ಹಂಗೇನೇನೆ ಪಾರಂ ಕೋಳಿದು ಫ್ರೈ ಮಾಡೈತೆ ನಮ್ಮ ಅಮ್ಮಯ್ಯ, ಬಹಳ ಚೆನ್ನಾಗೈತೆ. ಬರ್ರಿ ಹಂಗೇನೇನೆ ಊಟ ಮಾಡಂ ಬರ್ರಿ. ಈ ಕತೆ ಇಷ್ಟ ಆದ್ರೆ ಎಲ್ಲಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೇನೇನೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದು ಮರಿಬೇಡ್ರಿ, ಸರಿನಾ? ಹಂಗೇನೇನೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನೆಲ್ಲ ವೀಕ್ಷಣೆ ಮಾಡಿಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಸುನಿಲ್ನ ಪರವಾಗಿ, ನನ್ನ ಪರವಾಗಿ, ನಮ್ಮ ಅಜ್ಜಿ ಪರವಾಗಿ, ನಮ್ಮ ತಾತನ ಪರವಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.